ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ನೆಲ್ಲಿಬೀಡು ಗ್ರಾಮದಲ್ಲಿ ಇಲ್ಲಿ ಹಲವಾರು ವರ್ಷಗಳಿಂದ ಒಂದು ಸೇತುವೆ ಇಲ್ಲದೆ ಇಲ್ಲಿನ ಗ್ರಾಮಸ್ಥರು ದಿನನಿತ್ಯ ಪರದಾಡುವ ಸ್ಥಿತಿ ಇದ್ದಾವು. ಈಗ ಕ್ರಮಣಕ್ಕೆ ಅವರಿಗೆ ಒಂದು ತೂಗು ಸೇತುವೆ ಬಿಟ್ಟರೆ ಬೇರೆ ಯಾವ ಮಾರ್ಗನೂ ಕೂಡ ಇಲ್ಲ. ಈ ಮಳೆಗಾಲದಲ್ಲಿ ರೇಷನ್ ಆಗಲಿ, ಹುಷಾರಿಲ್ಲದೆ ಯಾರನ್ನ ಕರ್ಕೊಂಡು ಹೋಗೋದು ಭಾರಿ ಕಷ್ಟ ಇಲ್ಲಿ. ಏನಂದ್ರೆ ಇದೇ ಸೇತುವೆ ಮುಖಾಂತರನೇ ಕರ್ಕೊಂಡು ಹೋಗ್ಬೇಕು. ಆದರೂ ನಾನು ಕೇಳೋದು ಒಂದೇ, ಈ ಸರ್ಕಾರ ಯಾಕೆ ಈ ಥರ ಒಂದು ಈ ಗ್ರಾಮಸ್ಥ ಜನರಿಗೆ ಈ ಥರ ಒಂದು ನೋಡ್ಕೊಂಡು ನೋಡಿದ್ರು ಅದನ್ನು ಮಾಡ್ಕೊಡೋಕ್ಕೆ ಹಿಂದೇಟಾಗ್ತಾ ಇದೆ ಅಂತ ಗೊತ್ತಿಲ್ಲ. ಬಟ್ ಆದಷ್ಟು ಬೇಗ ಈ ಗ್ರಾಮದ ಜನರಿಗೆ ಒಂದು ಸೇತುವೆ ಬೇಕು ಅಂತೇಳಿ ಅವರು ಬೇಡಿಕೆ ಇಟ್ಟಿದ್ದಾರೆ. ಆದಷ್ಟು ಬೇಗ ಈ ನಮ್ಮ ಮೂಡಿಗೆರೆ ಕ್ಷೇತ್ರದ ಶಾಸಕರಾಗಲಿ, ನಮ್ಮ ಕ್ಷೇ ಈಗಿನ ಎಂ ಪಿಗಳಾಗಲಿ, ಆದಷ್ಟು ಬೇಗ ಮೊನ್ನೆ ಕೂಡ ಈ ಬ್ರಿಡ್ಜ್ ಮುಖಾಂತರ ಬಂದು ವೀಕ್ಷಣೆ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ ಎಂ ಪಿ ಅವರು. ಅವರು ಮಾಡ್ಕೊಡ್ತಾರಂತ ಇಲ್ಲಿನ ಗ್ರಾಮಸ್ಥರಿಗೆ ಭರವಸೆ ಕೂಡ ಇದೆ. ಬಟ್ ಯಾವ ಮಟ್ಟಕ್ಕೆ ಆಗುತ್ತೆ ಅಂತ ಅವರು ಇನ್ನೂ ಕಾಯ ಕಾಯ್ತಾನೆ ಕೂತಿದ್ದಾರೆ. ಈಗ ಮೊನ್ನೆ ಕೂಡ ಒಬ್ರು ಅಜ್ಜಿನೂ ಕರ್ಕೊಂಡು ಇದೇ ಸೇತುವೆ ಮುಖಾಂತರ ಬಂದಿದ್ದಾರೆ. ಅವ್ರಿಗೆ ಹುಷಾರಿಲ್ಲದೆ ಕಳಸಕ್ಕೂ ಕೂಡ ಕರ್ಕೊಂಡೋಗಿ ಅಲ್ಲಿ ಆಗಲ್ಲ ಅಂತ ಹೇಳಿದಕ್ಕೆ ಮಣಿಪಾಲ ಕೂಡ ಕರ್ಕೊಂಡು ಹೋಗಿದ್ದಾರಂತೆ. ಹಾಗಾಗಿ ಇವತ್ತು ಈ ಗ್ರಾಮದ ಜನರಿಗೆ ನಾನೀಗ ಈ ಭಾಗಕ್ಕೆ ಬಂದಿದ್ದೀವಿ, ಬಂದು ನಮಗೂ ನೋಡಿದ್ರೆ ಬೇಜಾರಾಗುತ್ತೆ. ಯಾಕಂದ್ರೆ ಇಲ್ಲಿ ನೋಡ್ಬೋದು, ಈ ಭದ್ರಾ ನದಿ ದಾಟ್ಕೊಂಡು ಬರ್ಬೇಕಾದ್ರೆ ಆ ಅವರು ಮೊದಲೇ ಅಂದ್ರೆ ಮಳೆಗಾಲ ಕಮ್ಮಿ ಆದ ತಕ್ಷಣನೇ ಜೆ ಸಿ ಬಿ ಮುಖಾಂತರ ಜಲ್ಲಿ ಎಲ್ಲ ಸೆಟ್ ಮಾಡಿಕೊಂಡು ಈ ಹೊಳೆ ಬದಿಯಲ್ಲೇ ಬರಬೇಕು, ಇಂಥ ಸ್ಥಿತಿ ಇದೆ. ಆದರೂ ಯಾರು ಕೂಡ ಈ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸುವುದಿಲ್ಲ ಅಂತೇಳಿ ಇಲ್ಲಿನ ಗ್ರಾಮಸ್ಥರ ಒಂದು ಕೂಗು. ಆದಷ್ಟು ಬೇಗ ಈ ಗ್ರಾಮಕ್ಕೆ ಬಂದು ಏನೇನು ಆಗಬೇಕು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದಕ್ಕೆ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಸೇತುವೆ ಮಾಡಿಕೊಡ್ಬೇಕಂತೇಳಿ ನಮ್ಮ ಹತ್ರನೂ ಕೂಡ ಅವರು ಒಂದು ಮನವಿ ಮಾಡ್ಕೊಂಡಿದ್ದಾರೆ.
ಇಲ್ಲಿನ ಒಂದು ಪರಿಸ್ಥಿತಿಯಲ್ಲಿ ಕಳಸ ತಾಲೂಕಿನ ಮೂಡಿಗೆರೆ ಮೂಡಿಗೆರೆ ತಾಲೂಕು ಈಗ ಕಳಸ ತಾಲೂಕಾಗಿದೆ. ಅದರಲ್ಲಿ ನಾವು ಸಂಸೆ ಗ್ರಾಮದ ನಲ್ಲಿಬೀಡ ಅಂತ ಒಂದು ಪ್ರದೇಶದಲ್ಲಿ ವಾಸಿ, ಅದರಲ್ಲಿ ಹೊಳೆ ಭದ್ರಾ ನದಿ ಬಂದಿದೆ ನಮಗೆ. ಅದೇ ನಾವು ನಲ್ಲಿಬೀಡಲ್ಲಿ ಅದರಲ್ಲಿ ಕಟ್ಟೆ ಮನೆ, ಕೋಣೆ ಮನೆ ಅಥವಾ ಇದಂತ ಇರ್ಬೋದು, ಈಚಲೊಳೆ ಅಂತ ಇರ್ಬೋದು, ದೀಟೆ ಅಂತಿದೆ, ಕರ್ಕೆ ತೋಟ ಅಂತಿದೆ, ಈ ತರ ತುಂಬಾ ಇಲ್ಲಿಂದ ಕಳಕೋಡು ಸಂಪರ್ಕನೂ ಇದೇ ರಸ್ತೆಯಲ್ಲಿದೆ. ಆದ್ರೆ ಐವತ್ತು ವರ್ಷದ ಹಿಂದೆಯಿಂದ ನಮ್ಮ ಅಜ್ಜನ ಕಾಲದಿಂದನೂ ಇಲ್ಲೇ ವಾಸವಾಗಿದ್ದಂಥದ್ದು. ಆ ಹಿಂದೆ ಏನೋ ದೋಣಿಯಲ್ಲಿ ಸಂಪರ್ಕದಲ್ಲಿ ಓಡಾಡ್ತಾ ಇದ್ರು. ಈ ಅದ್ರ ಆದ್ಮೇಲೆ ಒಂದು ತೊಂಬತ್ತೊಂಬತ್ತರಲ್ಲಿ ಕುದುರೆಮುಖ ಆಡಳಿತ ಮಂಡಳಿ ಹತ್ರ ಹೋಗಿ ನಮ್ಮ ಊರಿನವರಾಗ ಅಂತ ತಿಮ್ಮೇಗೌಡ್ರ ಅಂತವ್ರು ಅವ್ರ ಹತ್ರ ಪ್ರೆಷರ್ ಮಾಡ್ಕೊಂಡು ಒಂದು ತೂಗು ಸೇತುವೆ ಅನ್ನೋದು ನಿರ್ಮಾಣ ಆಯ್ತು. ಅದ್ರ ಮೇಲೆ ದೋಣಿ ಸಂಪರ್ಕ ನಿಂತು ಹೋಯ್ತು. ಇಲ್ಲಿದ ಜನಗಳಿಗೆ ಸ್ಕೂಲ್ ಮಕ್ಳು ಇರ್ಬೋದು, ಎಲ್ಲ ಯಾರು ಕುದುರೆಮುಖ ನೌಕರಿಗೆ ಹೋಗೋರು ಇರ್ಬೋದು, ಅದೇ ಇದೇ ಸಂಪರ್ಕದಲ್ಲಿ ಓಡಾಡ್ತಿದ್ರು. ಅದೇ ಆರು ತಿಂಗಳು ನಾವು ಏನ್ ಭದ್ರಾ ನದಿ ತುಂಬಿದಾಗ ಈ ಜಾಗದಲ್ಲಿ ನಾವು ಏನೇ ಮಾಡಿದ್ರು ಯಾವುದೇ ತರದ ವೆಹಿಕಲ್ಗಳು ಓಡಾಡಲ್ಲ, ಈ ಒಂದು ಜನಗಳು ಓಡಾಟ ಇಲ್ಲ. ಈ ತೂಗು ಸೇತುವೆ ಬಿಟ್ರೆ ಬೇರೆ ಯಾವುದೇ ಸಂಪರ್ಕ ಇಲ್ಲ. ಅದೇ ಮತ್ತೆ ಆದ ಮೇಲೆ ನಾವು ಅದೇ ಭದ್ರಾ ನದಿಲಿ ಏನ್ ಹಾಳಾಗಿರ್ತದೆ ಅದನ್ನೇ ರೆಡಿ ಮಾಡ್ಕೊಂಡು ಮತ್ತೆ ನಾಲ್ಕು ತಿಂಗಳು ನಾವು ಬೇಸಿಗೆಯಲ್ಲಿ ಈ ಜನಗಳು ಇದರಲ್ಲಿ ಯಾವುದೇ ಬೆಳೆದಿದಾಗಿರ್ಲಿ, ಕಾಯಿಲೆ ಆಗಿರ್ಲಿ, ಯಾವುದೇ ತರದಾರಾದ್ರೂ ಓಡಾಡ ಅಂತ ಸಂಪರ್ಕ ಈ ರಸ್ತೆಯಲ್ಲಿ ಇತ್ತು. ಈಗ ಅದೇ ರೀತಿಲಿ ಈಗ ಎಲ್ಲ ದಿನ ನೋಡಿದಾಗ್ಲೂ ಈ ಮಳೆಗಾಲದಲ್ಲಿ ಎಲ್ಲ ಆರೋಗ್ಯ ಸ್ಥಿತಿ ಎಲ್ಲರದ್ದು ಆರೋಗ್ಯ ಇದಾದ್ರಿಂದ ಯಾವುದೇ ತರದಾದ್ರೂ ಹೊರಲೇಬೇಕು. ಈ ಸೇತುವೆಯಲ್ಲಿ ಯಾವುದೇ ವೆಹಿಕಲ್ ಓಡಾಡಲ್ಲ.
ನಾವೀಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಎಲ್ಲ ಅಧಿಕಾರಿ, ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಅಧಿಕಾರಿಗಳಿಗೆ ನಾವೆಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ಇದನ್ನು ಬೆಂಗಳೂರು ತನಕನೂ ಸಹ ನಾವು ಹೋಗಿ ನಮ್ಮ ಸಂಪರ್ಕ ಏನಿದೆ ಎಲ್ಲ ಮುಟ್ಸಿದ್ದೀವಿ. ಆದ್ರೆ ಏನು ಐದೈದು ವರ್ಷಕ್ಕೊಬ್ರು ಬರ್ತಾರೆ, ಇಲ್ಲಿ ಬಂದು ಇದು ನಾವು ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಈಗ ಸಮೇತ ನಾವು ಈಗ ಮೊನ್ನೆ ಎಂ ಪಿ ಬಂದಿದ್ರು, ಎಮ್ ಎಲ್ ಎ ಬಂದಿದ್ರು, ಎಲ್ಲರಿಗೂ ನಾವು ಈಗ ಈಗಿನ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಎಲ್ಲರಿಗೂ ಒಂದು ಮನವಿನ ಊರಿನವ್ರ ಸಮೇತ ನಾವೆಲ್ಲ ಕೊಟ್ಟಿದ್ದೀವಿ. ಆದ್ರೆ ಏನ್ ಮಾಡ್ತೀರಿ, ಐವತ್ತು ವರ್ಷದಿಂದ ನಾವು ಇದೇ ಪರಿಸ್ಥಿತಿಲಿ ಇದೀವಿ ಬಿಟ್ರೆ ನಾವು ಬೇರೆ ಯಾವ ರೀತಿನೂ ನಾವು ಡೆವಲಪ್ ಆಗಿಲ್ಲ. ಕೃಷಿ ಇದೆ,
ಈಗ ನಿಮಗೀಗ ಬೇಸಿಗೆ ಕಾಲ ಬಂದ್ರೆ ಈ ರಸ್ತೆನೇ
ಈ ರಸ್ತೆನೇ ಇಂಪಾರ್ಟೆಂಟ್. ಈಗೇನ್ ಬೇಸಿಗೆ ಬಂದಾಗ ಯಾರಿಲ್ಲ, ಈಚೆ ತನಕ ನಮ್ಮ ವೆಹಿಕಲ್ಗಳು ಆಚೆ ನಿಲ್ಲಿಸ್ತಾರೆ. ಅಲ್ಲಿಂದ ಏನ್ ತಲೆಯಲ್ಲಿ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಯಾವ ತರದ ಒಂದು ವಸ್ತುಗಳನ್ನ ಹೊತ್ಕೊಂಡ್ ಬರ್ತಾರೆ. ಕಾಯಿಲೆಯರ್ ಇರ್ಬೋದು, ಅವ್ರನ್ನ ಸಮೇತ ಮನೆಗೆ ಸಾಕ್ಸೋದು ಹೊತ್ಕೊಂಡು ಹೋಗಿ ಹೊತ್ಕೊಂಡು ಹೋಗಿ ಅಲ್ಲಿ ತನಕ
ಹೋಗಿ ಈಗ ಮಳೆಗಾಲದಲ್ಲಿ ನಿಮಗೆ ಈ ಕಡೆ ಯಾವ ವೆಹಿಕಲ್ ಹೋಗೋದಿಲ್ಲ.
ಯಾವುದು ಇಲ್ಲ,
ಯಾವುದು ಬರೋದಿಲ್ಲ, ವೆಹಿಕಲ್ ಅನ್ನೋದೇ ಇಲ್ಲ.
ಈಗ ನಿಮ್ಗೆ ಆ ಕಡೆ ಇನ್ನೊಂದು ಐದಾರು ಕಿಲೋಮೀಟರ್ ಆ ಕಡೆ ಎಲ್ಲ ಕೆಲವು ಗ್ರಾಮಗಳಿಗೆ ಹೋಗ್ಬೇಕಲ್ವಾ?
ಯಾವುದು ಇಲ್ಲ.
ಹೋಗ್ಬೇಕು, ಏನ್ ಮಾಡಂಗಿಲ್ಲ, ನಡ್ಕೊಂಡೇ ಹೋಗ್ಬೇಕು. ಅಲ್ಲಿಂದ ಕಳ್ಕೋಡು ಅನ್ನೋದು ಭಾಗ ತನಕನೂ ಇದೇ ರಸ್ತೆ ಹೋಗ್ತದೆ ಬೇಸಿಗೆಯಲ್ಲಿ ಬೇಕಾರೆ. ಮಳೆಗಾಲದಲ್ಲಿ ಅಲ್ಲಿಗೂ ಹೋಗಕ್ಕೆ ವೆಹಿಕಲ್ ಹೋಗಲ್ಲ, ಆ ಕಡೆಯಿಂದ ಬಂದ್ರು ಇಲ್ಲಿ ದಾಟಲ್ಲ,
ಈಗ ಆ ಕಡೆಯಿಂದ ಹುಷಾರಿಲ್ಲದಿದ್ರು ಹೊತ್ಕೊಂಡೇ ಬರ್ಬೇಕು.
ಹೊತ್ಕೊಂಡೇ ಬರ್ಬೇಕು.
ಯಾರಾದ್ರೂ ಗಾಡಿಯಲ್ಲಿ ನಿಂತಿದ್ರೆ ಏನೋ ತಗೊಂಡ್ಬರ್ಬೋದು ಬಿಟ್ರೆ ಇಲ್ಲಿ ತನಕ.
ನಿಂತಿದ್ರೆ ಅದು ಈಗ ಇತ್ತೀಚೆಗೆ ಮಾತ್ರ ಒಂದು ವೆಹಿಕಲ್ ನಿಂತಿದೆ, ಒಂದು ಪಿಕಪ್ ಅನ್ನೋದು. ಅದು ಯಾವಾಗ ಪಾಪ ಕರೆಕ್ಟ್ ಇರುತ್ತೋ ಅನ್ನೋದು ಗೊತ್ತಿರಲ್ಲ. ಆದ್ರೂ ರಾತ್ರಿ ಹಗಲು ಇದ್ರೆ ಮಾತ್ರ ಅದ್ರಲ್ಲಿ ಕೂರ್ಸ್ಕೊಂಡು ಈ ಹೊಳೆ ತನಕ ತಗೊಂಬಂದು ಮತ್ತೆ ಮುಂದಕ್ಕೆ ಸಾಗಿಸ್ತಾರೆ.
ಇಲ್ಲಿಂದ ಮತ್ತೆ ಈ ಬ್ರಿಡ್ಜಲ್ಲೇ ಹೊತ್ಕೊಂಡು ಹೋಗ್ಬೇಕು.
ಬ್ರಿಡ್ಜಲ್ಲೇ ಹೊತ್ಕೊಂಡು ಹೋಗಿ ಮತ್ತೆ ಆಂಬುಲೆನ್ಸಿಗೆ ಹಾಕೊಂಡು ಮತ್ತೆ ನಾವು ಮಂಗಳೂರ, ಮಣಿಪಾಲ ಎಲ್ಲಿಗೆ ಹೋಗೋದಾದ್ರೂ ಆಮೇಲೆ ಹೋಗ್ಬೇಕು.
ಈಗ ಮತ್ತೇನಾದ್ರೂ ಈಗ ಅಲ್ಲಿಂದ ಕೆಲವರು ಏನಾದ್ರು ಏಜ್ ಆಗಿ ಎಲ್ಲಾರು ಡೆತ್ ಆಗಿದ್ರು ಅಂತ ಹೇಳಿ
ಅಲ್ಲ, ಅವ್ರನ್ನ ತಂದು ರೋಡಿಂದನೇ ಮತ್ತೆ ಮನೆಗೆ ಹೊತ್ಕೊಂಡು ಹೋಗೋದು, ಹೊತ್ಕೊಂಡೇ ಹೋಗೋದು.
ಹೊತ್ಕೊಂಡೇ ಹೋಗ್ಬೇಕು.
ಯಾವುದೇ ತರದ ವ್ಯವಸ್ಥೆ ಇಲ್ಲ. ಐವತ್ತು ವರ್ಷ ನಮ್ಮ ಹಿಂದೆ ಅಜ್ಜನವ್ರು ಬಂದಿದ್ದಂದ್ರೆ ಅವ್ರು ದೋಣಿಲಿ ಏನು ಓಡಾಡ್ತಿದ್ರು, ಅದೇ ನಮಗೂ ಪರಿಸ್ಥಿತಿ ಆಗಿದೆ. ಈ ಬಿಡ್ಜಿದೆ ಅನ್ನೋದು ಒಂದು ಬಿಟ್ರೆ ಏನೋ ಓಡಾಡ್ಬೋದು ನಾವು, ಆದ್ರೆ ಯಾವುದೇ ತರದ ನಮ್ಗೆ ವ್ಯವಸ್ಥೆ ಆಗಲ್ಲ. ಆದ್
ಈಗ ಹೊಸ ಸರ್ಕಾರ ಕೂಡ ಬಂದಿದೆ, ಅವ್ರ ಗಮನಕ್ಕೆ ಎಲ್ಲರೂ
ಎಲ್ಲ ನಾವು ಗಮನಕ್ಕೆ ತಂದಿದ್ದೀವಿ, ಅದ್ರದ್ದು ಫೋಟೋ ಸಮೇತನೂ ಕೊಟ್ಟಿದ್ದೀವಿ, ಅವ್ರನ್ನು ಸಮೇತ ಕರ್ಕೊಂಬಂದಿದ್ವಿ, ಎಂ ಪಿ ಅವ್ರನ್ನು ಸಮೇತ ಈ ಸೇತುವೆ ಮೇಲೆ ನಿಲ್ಲಿಸಿ ತೋರಿಸಿದೀವಿ. ಎಲ್ ಎಲ್ಲ ನೋಡೋಣ, ನಾನು ಇನ್ನೊಂದು ವಾರದಲ್ಲಿ ನಾವು ಇಲ್ಲಿ ಕುದುರೆಮುಖ ಭಾಗಕ್ಕೆ ಬರಕ್ಕಿದೆ.
ಏನ್ ಹೇಳಿದ್ರು ಸರ್?
ಇಲ್ಲಿದ್ದು ನಾವು ಹೇಳುದು ಕುದುರೆಮುಖ ಈ ತರ ಡೆವಲಪ್ಮೆಂಟ್ ಎಲ್ಲ ನಿಂತೋಗಿದೆ, ನಾವು ಈ ಕುಗ್ರಾಮ ಆಗಿದ್ದೀವಿ, ನಾವ್ ಇಲ್ಲಿ ಏನಾದ್ರು ಒಂದು ಇಂಪ್ರೂವ್ಮೆಂಟ್ ಮಾಡಿದ್ರೆ ಒಳ್ಳೆ ಒಂದು ಪ್ರವಾಸಿ ತಾಣ ಮಾಡಿ ಇಂಥದ್ದೆಲ್ಲ ಮಾಡಿ ಅಂತ ಅವ್ರಿಗೆ ಮನವರಿಕೆ ಮಾಡುದು. ಅವ್ರು ಅವಾಗ ಹೇಳಿದ್ರು, ನಾನು ಇನ್ನೊಂದು ವಾರದಲ್ಲಿ ಡಿ ಸಿ ಅವ್ರನ್ನ ಅಧಿಕಾರಿಗಳನ್ನ ಕರೆಸ್ತೀನಿ ಇಲ್ಲಿ ಊರಿಗೆ, ನೀವು ಬನ್ನಿ ಊರಿನವರು, ನಾನು ಅದ್ರ ಊರಿನ ಬಗ್ಗೆ ನಿಮ್ಮ ಊರಿಗೆ ಒಂದು ಉದ್ದ ಒಂದು ಇಂಪ್ರೂವ್ಮೆಂಟಿಗೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಅಂದ್ರು. ಆದ್ರೆ ಅದು ನಿನ್ನೂ ಅವ್ರು ಯಾಕೆ ಗೊತ್ತಿಲ್ಲ, ಈಗ ಒಂದು ತಿಂಗಳಾಯ್ತಾ ಬಂತು, ಯಾವ್ದು ಮತ್ತೆ ವಾಪಸ್ ಇನ್ನು ನಮ್ಗೆ ಅದು ಕರೆಸ್ಲಿಲ್ಲೂ ಇಲ್ಲ, ಅವ್ರು ಬಂದಿಲ್ಲೂ ಇಲ್ಲ. ಆದ್ರೂ ನಾವು ಏನನ್ನೋದು ಅದ್ರ ಬಗ್ಗೆ ನಿನ್ನ ಮತ್ತೆ ನಾವು ಇನ್ನೇನು ಹೋಬಳಿ ಮಠದವ್ರನ್ನ ಮತ್ತೆ ಭೇಟಿ ಆಗ್ಬೇಕು, ಯಾಕೆ ಬರ್ಲಿಲ್ಲ ಏನು ಅನ್ನೋದ್ರ ಬಗ್ಗೆ. ಆದ್ರೂ ಈ ತರ ಪರಿಸ್ಥಿತಿಲಿ ಇದೀವಿ. ದಯವಿಟ್ಟು ನಾವ್ ಏನಂತ ಹೇಳಿದ್ರೆ ಎಲ್ಲ ಯಾವುದೇ ಪಕ್ಷದವರಾಗಿರ್ಬೋದು, ಅವ್ರು ಭೇದ ಭಾವ ಇಲ್ದಾನೆ ನಾವು ಅವ್ರ ಹತ್ರ ಕೇಳೋದೇನಂದ್ರೆ ನಮಗೊಂದು ಸೇತುವೆ ಬೇಕು, ನೀವು ಯಾವ ರೀತಿ ಒಂದು ನಿರ್ಮಾಣ ಮಾಡ್ಕೊಡ್ತೀರಿ ನಮ್ಗೆ ಅದಂತಿಲ್ಲ, ನಾವು ಆ ತರದೇ ಮಾಡಿ ಈ ತರದೇ ಮಾಡಿದಿ ಅಂತಲ್ಲ. ಆದ್ರೆ ನಮಗೊಂದು ವೆಹಿಕಲ್ ಓಡಾಡ ಅಂತ, ನಮ್ಗೇನ್ ಲಾರಿ ಬಸ್ಸು ದೊಡ್ಡದು ಹೋಗ್ಬೇಕನ್ನೋದು ಅಂತಲ್ಲ, ಆದ್ರೆ ನಮಗೊಂದು ಸೇತುವೆ ಬೇಕು. ಒಂದು ಪಿಕಪ್ ಆರು ಹೋಗೋದು, ಒಂದು ಟ್ರ್ಯಾಕ್ಟರ್ ಹೋಗಂಗೆ, ಒಂದು ಮೇನ್ ಒಂದು ಜೀಪು ಕಾರು ಹೋಗೋಷ್ಟಾರು ಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಈಗ ಈಗ ಮೊನ್ನೆ ಈಗ ಒಂದು ರೀಸೆಂಟ್ ಅಜ್ಜಿಯವ್ರಿಗೆ ಹುಷಾರಿರ್ಲಿಲ್ಲ, ಅವ್ರ ಮೊನ್ನೆ ಮೂರ್ ಕಿಲೋಮೀಟರ್ ದೂರದಿಂದನೂ ಎಲ್ಲರೂ ಹೊತ್ಕೊಂಡೇ ಬಂದಿದ್ದು. ಮಳೆ ಬರ್ತಾ ಇದೆ ರಾತ್ರಿ, ಅವ್ರಿಗೆ ರಾತ್ರಿ ಶುಗರು ಬಿ ಪಿ ಇದಾಯ್ತು, ವೇರಿಯೇಷನ್ ಆಯ್ತು, ಅವ್ರನ್ನ ಕಳ್ಸಕ್ ತಗೊಂಡೋಗಿ ಅಡ್ಮಿಟ್ ಮಾಡಿ ಅವ್ರು ಆಮೇಲೆ ಮಂಗಳೂರಿಗೆ ಕರ್ಕೊಂಡು ಹೋಗಿ ಆ ತರ ಪರಿಸ್ಥಿತಿ ಆಗಿದೆ. ನಮ್ಗೆ ಈ ಮನವಿ ಮಾಡ್ಕೊಳೋದೇನಂತ ಹೇಳಿದ್ರೆ ವ್ಯಕ್ತಿ ಅವ್ರ ಹತ್ರ, ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳ ಹತ್ರ, ಊರಿನವ್ರ ಹತ್ರ ಆಗ್ಲಿ, ಕಳಸ ಹೋಬಳಿ ಲೀಡರ್ಗಳ ಹತ್ರ ಆಗ್ಲಿ, ನಮಗೊಂದು ಸೇತುವೆ ಬೇಕು. ಅಷ್ಟು ಬಿಟ್ರೆ ಮತ್ತಿನ್ನೇನು ಕೇಳಲ್ಲ ಅವ್ರ ಹತ್ರ.
ನಿಮ್ಮ ಹೆಸರು?
ರವಿ ಅಂತ ಹೇಳಿ.
ನಲ್ಲಿಬೀಡು. ನಮ್ಮಲ್ಲಿ ಯಾವ ವ್ಯವಸ್ಥೆಗಳು ಇಲ್ಲ. ಅವ್ರು ಹೇಳ್ದಂಗೆ ನಾವು ನಿನ್ನೆ ಮೊನ್ನೆ ನಮ್ಮ ಒಂದು ಮೇಡಮ್ನ ಹೊತ್ಕೊಂಡ್ ಬರ್ಬೇಕಾದ್ರೆ ಮೂರು ಕಿಲೋಮೀಟರ್ ನಾವು ಹೊತ್ಕೊಂಡು ಬಂದು, ಅದ್ರ ಮಳೆ ಆಯಿತು ಗಾಳಿ ಆದರೂ ಪರವಾಗಿಲ್ಲ, ಅವರನ್ನ ವಾಪಸ್ ತನಗೆ ಬಿಡ್ಬೇಕಂತೇಳಿ ನಾವೆಲ್ಲರೂ ಸೇರಿ, ನಾವು ಊರ್ನವರೆಲ್ಲ ಸೇರಿ ಸಪೋರ್ಟ್ ಮಾಡಿ ಹೊತ್ಕೊಂಡು ಬಂದು, ನಮಗೆ ಅದೊಂದು ಏನಂತ ಅಂತ ಎಂ ಪಿ ಬಂದಿದ್ರು ಮೊನ್ನೆ, ಅವರು ಹೇಳಿದ್ರು, ಭರವಸೆ ಕೊಟ್ಟರು, ನಾನು ಎಲ್ಲ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ನೀವು ಯಾವ ನಮಗೇನು ಯಾವುದು ಯಾವುದು ಎಂಥದ್ದು ಗಾದೆ ಹೇಳ್ತಾರಲ್ಲ ಹಾಗೆ, ಈಗೇನು ನಮ್ಗೆ ಅವರು ಆ ಜಿಲ್ಲೆ ಈ ಜಿಲ್ಲೆ ಅಂತಲ್ಲ, ಒಟ್ಟು ಯಾವುದೇ ಒಂದು ವಿಷಯ ಆದ್ರೂ ಪರವಾಗಿಲ್ಲ. ನಾವು ಈಗ ಮೂರ್ನಾಲ್ಕು ಇದರಲ್ಲಿ ಪಕ್ಷದಲ್ಲಿ ಇದೀವಿ, ಪಕ್ಷದಲ್ಲಿ ಇದ್ರೆ ನಮ್ಮ ಪಕ್ಷ ಬೇಡ, ನಾವೆಲ್ಲರೂ ಪಕ್ಷದಲ್ಲಿ ನಾವು ಹೊಳೆನ ಈ ಕಡೆ ಇದೀವಿ. ಇನ್ನೂರು ಮನೆಗಳಿದಾವೆ, ನಮ್ಗೆ ಇದು ಸೇತುವೆ ಆಗ್ಲಿಲ್ಲ. ನಾವೆಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡೋದಷ್ಟೇ, ನಾವೆಲ್ಲರನ್ನೂ ಕೈ ಜೋಡ್ಸೋಣ, ಮುಂದೆ ಹೋಗೋಣ,
ಈಗ ಈ ಸೇತುವೆ ಆಗಿ ಎಲ್ಲ ರೇಷನ್ ಆಗಲಿ ಪ್ರತಿಯೊಂದನ್ನು
ಎಲ್ಲದನ್ನು ನಾವು ಹೊರಲೇಬೇಕು, ಏನೂ ಇಲ್ಲ. ಮಳೆಗಾಲದಲ್ಲಿ ಅದೇ ಹೇಳಿದ್ನಲ್ಲ, ಆರು ತಿಂಗಳು ಅದೇ ಮೂರು ತಿಂಗಳು ಇಲ್ಲಿ ಹೊಳೆಗೆ ಅದೇ ಮಾಮೂಲಿ ಹೇಳ್ದಾಗೆ ನಾವು ಗ್ರಾವೆಲ್ ಹಾಕ್ತೀವಿ, ಏನಾದ್ರು ಜೆ ಸಿ ಬಿ ಬಂದು ಇದು ಮಾಡುತ್ತೆ, ಮುಂದಕ್ಕೆ ಹೋಗುತ್ತೆ. ಈಗ ನಾವು ಆರು ತಿಂಗಳು ಪ್ರತಿಯೊಂದು ಮನೆಗಾದ್ರೂ ಅವರು ರೇಷನ್ ಹೊರಲೇಬೇಕು. ಯಾವ ಗಾಡಿ ಆದ್ರೂ ಈ ಕಡೆಗೆ ಬರಲ್ಲ, ಪ್ರವೇಶ ಇಲ್ಲ. ಕಳ್ಕೊಡ್ ಭಾಗದ ತನಕನೂ ಗಾಡಿ ಇದೆ ಅಂದ್ರೆ ಹೋಗುತ್ತೆ ಬೇಸಿಗೆಯಲ್ಲಿ, ಈಗ ಮಳೆಗಾಲದಲ್ಲಿ ಇಲ್ಲ.
ಈಗ ನೀವು ಈಗ ಕೃಷಿ ಮಾಡಿದ್ದೆಲ್ಲ ಕೃಷಿಕರೇ ಇರೋದಿಲ್ಲ, ಬರಲೇಬೇಕು ಇಲ್ಲಿ ತನಕ.
ಕೃಷಿ ಆದ್ರೂ ನಾವು ಹೊರಲೇಬೇಕು. ಹಾ, ಏನಿದ್ರು ನಾವು ಹೊರಲೇಬೇಕು. ಯಾರಾದ್ರೂ ಯಾರು ದಮ್ಮಯ್ಯ ಹಾಕಿ ಯಾರನ್ನ ಕರ್ಕೊಂಡ್ ಬಂದ್ಕು ನಾವು ಆ ಕಡೆಗೆ ಡಿಸ್ಟ್ರಿಬ್ಯೂಟ್ ಮಾಡಿ ಅಲ್ಲಿಂದ ಆಮೇಲೆ ಗಾಡಿಲಿ ಕಳಿಸ್ಬೇಕು.
ಆದ್ರೂ ಜನಪ್ರತಿನಿಧಿಗಳಾಗ್ಲಿ ರಾಜ್ಯ ಸರ್ಕಾರ ಯಾರು
ಯಾರು ಇಲ್ಲ. ಅದನ್ನೇ ಹೇಳಿದ್ದು ಪ್ರತಿಯೊಂದಾಗಿ. ಮೊನ್ನೆ ಅದೇ ಎಂ ಪಿ ಬಂದಿದ್ರು, ಇಲ್ಲಿ ಬಂದು ಸೇತುವೆಯಲ್ಲಿ ಬಂದು ಆಯ್ತು ನಾವು ಮಾಡ್ಕೊಡ್ತೀವಿ ಅಂತ ಅಂದ್ರು. ಯಾರು ಇಲ್ಲಿ ತನಕ ಯಾರು ಬರ್ಲಿಲ್ಲ.
ನೋಡಿ, ನಾವು ಐವತ್ತು ವರ್ಷದಿಂದ ಇಲ್ಲೇ ಇದ್ದೀವಿ. ನನ್ನ ಮಾರನಿ ಮೊನ್ನೆ ಹೊತ್ಕೊಂಡ್ಬಂದು ಇವರೆಲ್ಲ ಸೇರಿ ಇದು ಮಾಡಿದ್ದು.
ಅಂದ್ರೆ ಇಲ್ಲಿಂದ ಹೊತ್ಕೊಂಡೇ ಹೋಗ್ಬೇಕು.
ಅಲ್ಲಿಂದ ಹೊತ್ಕೊಂಡ್ ಬಂದದ್ದು.
ಮೂರ್ ನಾಲ್ಕು ಕಿಲೋಮೀಟರ್ ಆಗುತ್ತಾ?
ನಾಲ್ಕಲ್ಲ ಐದು ಆಗ್ತದೆ.
ಐದು ಕಿಲೋಮೀಟರ್ ಹೊತ್ಕೊಂಬಂದು ಗಾಡಿ ಯಾವ್ದಿಲ್ಲ.
ಹಾ, ಗಾಡಿ ಇಲ್ಲ,
ಯಾಕೆ ಗಾಡಿ ಇಲ್ಲಿ ಬರಲ್ಲ?
ಗಾಡಿ ಬರಲ್ಲ ಇಲ್ಲಿ, ಸೇತುವೆ ಇಲ್ಲಲ್ಲ
ಹಾ, ಈ ತೂಗು ಸೇತುವೆ ಒಂದೇ ನಿಮಗೆ, ಬೇರೆ ಯಾವ ಮಾರ್ಗನೂ ಇಲ್ಲ.
ಒಂದೇ, ಯಾವ ಮಾರ್ಗೂ ಇಲ್ಲ.
ಅವ್ರು ಏನು ಹುಷಾರಿರ್ಲಿಲ್ಲ,
ಅವರಿಗೆ ಎಂಥದ್ದು ಆಗಿದ್ದೆ ಅಂತೆ, ಬಿ ಪಿ ಹೆಚ್ ಇದಾಗಿದ್ದೆ ಅಂತೆ.
ಆರ್ಸಿ ಹೊಡೆದು.
ಮನೆ ಇವರೆಲ್ಲ ನನ್ನ ಮಕ್ಕಳೆಲ್ಲ ಸೇರಿ ಹೊತ್ಕೊಂಬಂದು ಕಳ್ಸಕ್ಕೆ
ಎಲ್ಲಿ ಕರ್ಕೊಂಡು ಹೋಗಿದ್ದು? ಎಲ್ಲಿ ಕರ್ಕೊಂಡು ಹೋಗಿದ್ರು ಅವರು? ಕಳಸಕ್ಕೆ.
ಮಣಿಪಾಲ್. ಮತ್ತೆ
ಎಷ್ಟು ವರ್ಷ ಅವರಿಗೆ?
ಎಂಬತ್ತು ವರ್ಷ ಆಯ್ತು. ಹ್ಞೂ,
ಎಂಬತ್ತಾಗ್ತಾ ಉಂಟಲ್ಲ. ನಿಮ್ಮ ಹೆಸರು?
ಸಣ್ಣಮ್ಮ.
ಕಳಸ ತಾಲೂಕು ಸಂಸೆ ಗ್ರಾಮ ನಲ್ಲಿಬೀಡು ಅಂತ ಹೇಳಿ ಒಂದು ಒಂದು ಕುಗ್ಗು ಗ್ರಾಮ ಸರ್ ಇದು. ಇಲ್ಲಿ ನಮಗೆ ಸೇತುವೆ ವ್ಯವಸ್ಥೆ ಬೇಕು ಸರ್. ಇಲ್ಲಿ ಸೇತುವೆ ವ್ಯವಸ್ಥೆ ಇಲ್ಲ. ಇಲ್ಲಿ ತೂಗು ಸೇತುವೆ ಅಂತ ಒಂದು ಕಂಪ್ನಿ, ಕುದುರೆಮುಖ ಅದಿರು ಕಂಪ್ನಿ ಸೇತುವೆ ಮಾಡಿಕೊಟ್ಟಿತ್ತು ಸರ್. ಅವರೊಂದು ಮಾಡ್ಕೊಡೋಷ್ಟೊತ್ತಿಗೆ ನಾವು ಮಕ್ಕಳನ್ನೆಲ್ಲ ಓದಿಸಿ ಆ ಮಕ್ಕಳನ್ನೆಲ್ಲ ಓದ್ಸಕ್ಕೆ ನಾವು ಕಾಯಿಲೆಯವ್ರನ್ನೆಲ್ಲ ಹೊತ್ಕೊಂಡು ಹೋಗೋಕ್ಕೆಲ್ಲ ಒಂದು ಸಹಾಯ ಆಗಿತ್ತು ಸರ್ ಇದು. ಅದೇನಾರು ಅವ್ರು ಮಾಡ್ಕೊಡ್ದೇ ಇದ್ದಿದ್ರೆ ನಮ್ ಪರಿಸ್ಥಿತಿ ಅದ್ ಏನಾಗ್ತಿತ್ತು ಸರ್, ಅದು ದೇವರಿಗೊಬ್ನಿಗೆ ಗೊತ್ತು. ದೋಣಿಲೆಲ್ಲ ಇದ್ದಿಂತ ದೊಡ್ಡ ಹೊಳೆಯಲ್ಲಿ ದೋಣಿಲೆಲ್ಲ ದಾಟಕ್ಕಾಗುತ್ತೆ ಸರ್ ಹೇಳಿ? ಅಂಥದ್ರಲ್ಲಿ ನಮ್ಮ ಮನೆಯವರೆಲ್ಲ ತುಂಬಾ ಇಲ್ಲಿ ಕಷ್ಟಪಟ್ಟೆಲ್ಲ ಶಾಲೆಗೆ ಹೋಗಿದ್ದಾರೆ ಮಕ್ಕಳನ್ನ. ಅವರು ಅಪ್ಪ ಅಮ್ಮ ಆಸೆ ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ತಿದ್ರು. ಈಗೇನೋ ದೇವ್ರ ದಯದಿಂದ ಒಂದು ಓಡಾಡಕ್ಕಾದ್ರೂ ಒಂದ್ ಸೇತುವೆ ಮಾಡ್ಕೊಟ್ಟಿದ್ದಾರೆ. ಆದ್ರೆ ನಮಿಗೊಂದು ತೂಗು ಸೇತುವೆ ಇದು ಬ್ರಿಡ್ಜ್ ಬೇಕು ಸರ್ ನಮಗೆ. ಒಂದು ವೆಹಿಕಲ್ ಓಡಾಡಕ್ಕಾಗ್ಲಿ, ನಮ್ಮ ಮನೆಗೆಲ್ಲ ಒಂದು ಐಟಮ್ ತಗೊಂಡೋಗಕ್ಕಾಗ್ಲಿ, ಹುಷಾರಿಲ್ದನ್ನೋರ್ ಕರ್ಕೊಂಡ್ ಹೋಗಕ್ಕೆ ಎಲ್ಲದಕ್ಕೂ ಒಂದು ಎಷ್ಟು ಕಷ್ಟ ಅಂತ ಹೇಳಿದ್ರೆ ಸರ್, ನಮ್ಮಷ್ಟು ಏನಂತ ಹೇಳಿದ್ರೆ ಪಾಪಿಗಳು ಯಾರು ಇಲ್ಲ ಅನ್ಸುತ್ತೆ ಸರ್ ನಿಜವಾಗ್ಲೂ ಯೋಚನೆ ಮಾಡಿದ್ರೆ. ನಮಿಗೊಂದು ಎಲ್ಲ ಕಡೆನೂ ಸೇತುವೆ ಮಾಡ್ಕೊಡ್ತಿದ್ದಾರೆ ಸರ್, ಇಲ್ಲಿಗೊಂದು ಏನಾಗಿದೆ ಅಂತ ಗೊತ್ತಿಲ್ಲ. ಎಲ್ರು ಕೂಡ ಆಶ್ವಾಸನೆ ಕೊಟ್ಟು ಹೋಗ್ತಿದ್ದಾರೆ, ಒಬ್ರು ಕೂಡ ಮಾಡಿಲ್ಲ. ಎಂ ಪಿ ಕುಮಾರಸ್ವಾಮಿ ಅವರು ಬಂದ್ರು ಅವತ್ತು, ನಾವು ತುಂಬಾ ನಿರೀಕ್ಷೆ ಇಟ್ಟಿದ್ವಿ, ಖಂಡಿತವಾಗ್ಲೂ ನಮಗೆ ಸೇತುವೆ ಆಗುತ್ತೆ ಅನ್ನೋ ಒಂದು ಆಸೆಯಲ್ಲಿ ನಾವಿದ್ವಿ. ಇಷ್ಟೋ ತನಕ ಯಾರು ಮಾಡ್ಕೊಡ್ಲಿಲ್ಲ. ಎಂ ಎಲ್ ಎಗೂ ಹೇಳಿದ್ವಿ, ಎಲ್ರಿಗೂ ಎಲ್ಲಾ ಓಟ್ ಕೇಳಕ್ ಬಂದಾಗ ಎಲ್ರಿಗೂ ನಮ್ ಮನವಿ ಸಲ್ಸೋದು ಒಂದೇ, ನಮಗೆ ಒಂದ್ ಸೇತುವೆ ಮಾಡ್ಕೊಡಿ, ನಮಗೆ ಏನು ಬೇಡ, ಒಂದು ನೀರಿನ ವ್ಯವಸ್ಥೆ ನಮಗೊಂದ್ ಸೇತುವೆ ಒಂದ್ ಮಾಡ್ಕೊಡಿ ಅಂತ ಹೇಳಿದ್ವಿ. ಮೊನ್ನೆ ಸರ್ ಇವರು ಎಂ ಪಿ ಅವರು ಬಂದಿದ್ರು, ಅವ್ರ ಹತ್ರನೂ ಪಾಪ ಊರ್ನ ಎಲ್ಲರೂ ಸೇರಿ ಆ ಆಶ್ವಾಸನೆ ಕೇಳಿದ್ದಾರೆ, ನಮಗೊಂದು ಸೇತುವೆ ಮಾಡ್ಕೊಡಿ ಸರ್ ಅಂತ ಹೇಳಿ. ಅವರು ಆಯ್ತು ಅಂತ ಹೇಳಿ ಭರವಸೆ ಕೊಟ್ಟು ಹೋಗಿದ್ದಾರೆ. ಎಲ್ರು ಕೂಡ ಅವ್ರ ಭರವಸೆಯಲ್ಲೇ ನಾವು ನಿರೀಕ್ಷೆಯಲ್ಲೇ ಬದುಕ್ತಿದೀವಿ ಬಿಟ್ರೆ ಈಗ ಎಲ್ಲಾ ಸೇತುವೆಗಳು ಸರ್ ಸ್ಕ್ರೂ ಎಲ್ಲ ಹೋಗಿದೆ, ಮೇಂಟೆನೆನ್ಸ್ ಎಲ್ಲ ನಿಂತೋಗಿದೆ ಕಂಪ್ನಿ ಹೋದ್ಮೇಲೆ. ಈಗ ಏನಾರು ತುಂಡಾಗಿ ಬಿತ್ತು ಅಂದ್ರೆ ಸರ್ ಎಷ್ಟು ಜನ ಅಪಾಯಕ್ಕೆ ಸಿಲುಕ್ತಾರೆ ಅನ್ನೋದು ಅವರೇ ಯೋಚನೆ ಮಾಡ್ಬೇಕು. ಇಂಥ ಸೇತುವೆಲೆಲ್ಲ ಹೇಗ್ ಸರ್ ಓಡಾಡೋದು? ಮಕ್ಕಳನ್ನ ಬೆಳಿಗ್ಗೆ ಎದ್ರೆ ಒಂದು ನೂರ್ ನೂರೈವತ್ತು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಸರ್ ಇಲ್ಲಿ.
ಇಲ್ಲಿಂದ ಹೋಗ್ತಾರೆ.
ಹಾ, ಇಲ್ಲಿಂದ ಎಷ್ಟು ದೂರ, ಹತ್ತು ಕಿಲೋಮೀಟರ್ ಪಾಪ ಅವ್ರ ಅಪ್ಪ ಅಮ್ಮ ಮಳೆಯಲ್ಲೆಲ್ಲ ಕರ್ಕೊಂಬರೋದ್ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಸರ್. ಕೆಸರಲ್ಲಿ ಗದ್ದೆ ಕೆಸರಲ್ಲೆಲ್ಲ ಪಾಪ ಮಕ್ಕಳನ್ನ ತಗೊಂಬಂದ್ ಇಲ್ಲಿ ನೀರಲ್ಲಿ ತೊಳಸಿ ಕರ್ಕೊಂಡು ಹೋಗೋದು ಸರ್. ಅಷ್ಟು ಕಷ್ಟದಲ್ಲಿ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಒಂದು ನಮಗೊಂದು ರೋಡು ಒಂದು ಸೇತುವೆ ಒಂದ್ ಮಾಡ್ಕೊಟ್ಬಿಟ್ರೆ ಆ ದೇವ್ರು ನಿಜವಾಗ್ಲೂ ನಮಗೊಂದು ಒಳ್ಳೇದ್ ಮಾಡ್ದ ಮಾಡ್ತಾನೆ ಅಂತ ಹೇಳಿ ನಾವು ನಂಬಿರ್ತೀವಿ ಸರ್.
ಅಲ್ಲ, ಈ ಭಾಗದಲ್ಲಿ ಮೊನ್ನೆ ಕೂಡ ಹುಷಾರಿಲ್ಲದೆ ಹೊತ್ಕೊಂಡೇ ಹೋಗಿದ್ರು ಸೇತುವೆ.
ಹೌದು ಸರ್, ಅವರು ರಾತ್ರಿ ಸರ್ ಆರು ಗಂಟೆಗೆ ಅವ್ರಿಗೆ ಹುಷಾರ್ ತಕ್ಷಣ ಸೀರಿಯಸ್ ಆಯ್ತು, ಪಾರ್ಸಿ ಆಯ್ತು. ಆರು ಗಂಟೆಲಿ ಮಳೆ ಅಂತ ಮಳೆ ಸರ್, ಹೆಂಗ್ ಹೊತ್ಕೊಂಡು ಹೋಗೋದು? ನಾಲ್ಕು ಜನ ಈ ಬ್ರಿಡ್ಜಲ್ಲಿ ಹೇಗ್ ಹೊತ್ಕೊಂಡು ಹೋಗೋದು ಸರ್? ಅವ್ರು ತುಂಬಾ ವೆಯ್ಟ್ ಇದ್ರು, ಒಂದ್ ಎಂಬತ್ ಕೆಜಿ ಮೇಲೆ ಇದ್ರು ಸರ್ ಅವರು. ಅವ್ರಿಗೆ ಒಂದ್ ಎಂಬತ್ತು ವರ್ಷ ಇರ್ಬೋದು. ಅವ್ರನ್ನ ಎಂಬತ್ ಕೆಜಿ ನಾ ನಾಲ್ಕು ಜನ ಇಬ್ರು ಹೇಗ್ ಸರ್ ಹೊರಕ್ಕಾಗುತ್ತೆ ಹೇಳಿ? ಒಂದು ಹ್ಮ್
ಈ ಹಿಂದೆ ಒಂದು ತಿಂಗಳ ಹಿಂದೆ ಒಬ್ರನ್ನು ಅಂದ್ರೆ ಹುಷಾರಿಲ್ಲ ಇದೇ ತರ ಹಾಸ್ಪಿಟಲ್ ಕರ್ಕೊಂಡೋಗಿ ವಾಪಸ್ ಬರೋದು ಡೆತ್ ಆಗಿದ್ರಂತೆ, ಅವರನ್ನು ಹೊತ್ಕೊಂಡೇ ಹೋಗಿದ್ರು.
ಹಾ, ಅವರು ಅಷ್ಟೇ ಡೆತ್ ಆಗಿದ್ದು. ಹೌದು ಹೌದು, ಅವರುನು ಇದು ಶವಗ ಕೂಡ ನಾವು ಹೊತ್ಕೊಂಡೇ ಹೋಗ್ಬೇಕು, ಏನು ತಗೊಂಡೋಗೋ ವ್ಯವಸ್ಥೆ ಇಲ್ಲ.
ಆ ಥರ
ಯಾರೋ ತೀರೋದ್ರು ಕೂಡ ಒಂದ್ ಇಬ್ರು ಒಬ್ರು ಒಂದು ಗೋಣಿ ಚೀಲದೊಳಗೋ ಅಥವಾ ಕಂಬಳಿ ಇದ್ರೊಳಗೆ ಇದ್ ಮಾಡಿ ಆ ಹೊತ್ಕೊಂಡು ಹೋಗೋದು ಅಂತ ಸ್ಥಿತಿ ಇದೆ.
ಅಂತ ಸ್ಥಿತಿ ಇದೆ.
ಎಷ್ಟು ಸರಿ ಎಷ್ಟು ವರ್ಷದಿಂದ ನಾವು ಕೇಳ್ತಾ ಇದೀವಿ ಸರ್, ಇವತ್ತಿಗೂ ಅವರಿಗೆ ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ಊರಿಗೆ ಒಂದ್ ಸೇತುವೆ ಮಾಡ್ಕೊಡಕ್ ಅವ್ರಿಗೆ ಯಾಕೆ ಆಗ್ತಿಲ್ಲ ಅನ್ನೋದೇ ನಮಗೆ ಗೊತ್ತಾಗ್ತಿಲ್ಲ ಸರ್.
ನಿಮ್ಮ ಹೆಸರು?
ಅಶ್ವಿನಿ ಅಂತ.
ನಮಗೆ ಮೂರು ಮಕ್ಕಳು, ಅದು ಸ್ಕೂಲಿಗೆ ಕಳಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಇವಾಗಲೂ ಕಷ್ಟನೇ, ನೀರು ತುಂಬ ಹೊಳೆ ಬರ್ತಾ ಉಂಟು, ಸೇತುವೆನೂ ಈಗ ಇದಾಗಿ ಹೋಗಿದೆ. ಹಾಗಾಗಿ ಮಕ್ಕಳನ್ನ ಕಳಿಸ್ಲಿಕ್ಕೂ ಕಷ್ಟನೇ. ಜಾಂಬೆ ಸ್ಕೂಲಿಗೆ, ಆಮೇಲೆ ಕುದುರೆಮುಖ, ಇವಾಗ ಕಳ್ಸಕ್ಕೆ ಕಳಿಸ್ತಾ ಇದ್ದೀವಿ. ಆದರೆ ಬೆಳಗ್ಗೆ ಬೇಗನೆ ಹೊರಡಬೇಕು, ಬಸ್ ಸಿಗೋದಿಲ್ಲ ಲೇಟ್ ಆದರೆ. ಇಲ್ಲಿ ಬ ನಡ್ಕೊಂಡ್ ಬರ್ಲಿಕ್ಕೆ ತುಂಬ ದೂರ. ಹಾಗಾಗಿ ನಮ್ಗೆ ಭಾರಿ ಕ ತುಂಬ ಕಷ್ಟ ಆಗಿದೆ. ಒಂದು ಸೇತುವೆ ಮಾಡ್ಕೊಡ್ಬೇಕಂತ ನಾವು ತುಂಬ ಕೇಳ್ಕೊಂತ ಇದ್ದೀವಿ. ನಮ್ಮ ಮನೇಲೂ ತುಂಬ ಕಷ್ಟ, ಮೂರು ಜನ ಹೆಣ್ಮಕ್ಳು, ಕೆಲ್ಸಕ್ಕೆ ಬೇರೆ ಹೋಗೋರು, ಬೆಳಗ್ಗೆ ಮನೆಯವರು ಬೇಗ ಕೆಲ್ಸಕ್ಕೆ ಹೋಗ್ತಾರೆ, ಹೊಳೆ ತುಂಬಿರ್ತದೆ, ಇಲ್ಲೆಲ್ಲೂ ಹೋಗಂಗಿಲ್ಲ. ನಮ್ಗೆ ತುಂಬ ಕಷ್ಟ ಆಗಿದೆ ಸರ್. ಅದಕ್ಕೊಂದು ಸೇತುವೆ ಮಾಡ್ಕೊಡ್ಬೇಕಂತ ನಾವು ತುಂಬ ಕೇಳ್ಕೊಂತ ಇದ್ದೀವಿ.
ಈಗ ನಿಮಗೆ ನಿಮ್ಮ ಮನೆ
ದೋಣಿ ಬೇರೆ ದಾಟಿ ಹೋಗೋದು ತುಂಬ ಕಷ್ಟದಲ್ಲಿ ನಾವೆಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸಿ.
ಈಗ ನಿಮಗೆ ಇಲ್ಲಿಂದ ಏನಾದ್ರು ಹೊತ್ಕೊಂಡ್ ಬರ್ಬೇಕಾದ್ರೆ ಈ ಕಡೆ ಹಾ ಹೊತ್ಕೊಂಡ್ ಬರ್ಬೇಕು.
ಹಾ, ತಲೆ ಮೇಲೆ ಹೊತ್ಕೊಂಡು ಅಕ್ಕಿನೂ ತರಬೇಕು.
ಅಲ್ಲ, ಕೆಲವೊಂದು ವಸ್ತುಗಳನ್ನೆಲ್ಲ ನೀವು ಈ ಕಡೆಯಿಂದ ದಾಟ್ಬೇಕಾದ್ರೆ ದೋಣಿ ಮುಖಾಂತರ ದಾಟ್ಕೊಳ್ತೀರಾ?
ಅವಾಗ ದಾಟಿ ಆಮೇಲೆ ಒಂದು ಸೇತುವೆ ಮಾಡಿದ್ರು.
ಅವಾಗ ಹಾ.
ಆಮೇಲೆ ಸೇತುವೆ ಮಾಡಿದ್ರು, ಈಗಲೂ ತಲೆಲೇ ಹೊರ್ಬೇಕು ನಾವು. ಅಕ್ಕಿ ಒಂದು ಗ್ಯಾಸ್ ಖಾಲಿ ಆಗ್ಲಿ ಯಾವ್ದಾದ್ರೂ ತಲೆ ಮೇಲೆ ಹೋಗ್ಬೇಕು ನಮಗೆ, ಹಳ್ಳಿ ದಾರಿಲಿ ಹೋಗ್ಬೇಕು ತುಂಬಾ ದೂರ.
ಅದು ಜನ ಓಡಾಡೋದು.
ಹಾಗಾಗಿ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಒಂದು ಸೇತುವೆ ಮಾಡ್ಕೊಡ್ಬೇಕಂತ ತುಂಬಾ ಕೇಳ್ಕೊಂತ ಇದೀವಿ.
ಇಲ್ಲಿಂದ ಇಲ್ಲಿಂದ ಸ್ಕೂಲ್ ಮಕ್ಕಳು ಎಷ್ಟು ಮಕ್ಳಿದಾವೆ ಮೇಡಮ್? ಈ ಭಾಗದಿಂದ ಬೇರೆ ಕಡೆ ಅಂದ್ರೆ ಜಾಮ್ಲೆ ಸ್ಕೂಲ್ಗೆ ಹೋಗೋ ಮಕ್ಕಳು?
ನೂರ್ ನೂರೈವತ್ತು ಮಕ್ಳು ಇರ್ಬೋದು.
ಹೌದಾ?
ಹಾ, ತುಂಬಾ ಮಕ್ಳು ಹೋಗ್ತವೆ.
ಎಲ್ಲ ಮಕ್ಕಳು ಇದರಲ್ಲೇ ಓಡಾಡೋದು?
ಎಲ್ಲರೂ ಇದ್ರಲ್ಲೇ ಹೋಗೋದು, ಈ ಕಡೆ ಇದ್ದ ಭಾಗದವರೆಲ್ಲ.
ಈ ಕಡೆ ವೆಹಿಕಲ್ ಯಾವ್ದು ಇಲ್ಲ?
ಯಾವ್ದು ಇಲ್ಲ, ಇವಾಗ ಏನು ಹೋಗಲ್ಲ ಮನೆಗೆ. ನಮ್ಮ ಭಾವ ಹುಷಾರಿಲ್ದನೆ ತುಂಬಾ ಕಷ್ಟ ಆಯ್ತು. ಅವ್ರನ್ನು ಹೊತ್ಕೊಂಡು ಹೋಗಿದ್ದು ಇಲ್ಲಿಂದ ಆ ಕಡೆ ಹೊತ್ಕೊಂಡು ಹೋಗಿ ಹಾಸ್ಪಿಟ್ಲ್ ಎಲ್ಲ ಕರ್ಕೊಂಡು ಹೋಗಿ ಸೇರ್ಸ್ಬೇಕಾಯ್ತು. ಅವರಿಗೂ ಸೀರಿಯಸ್ ಆಗಿತ್ತು. ಎಲ್ರಿಗೂ ಅಷ್ಟೇ, ಹುಷ ಹುಷಾರಿಲ್ಲ ಅಂದ್ರೆ ಅವ್ನ ಹೊತ್ಕೊಂಡೇ ಹೋಗ್ಬೇಕು.
ವೆಹಿಕಲ್ ಯಾವ್ದು ಬರಲ್ಲ?
ಯಾವುದು ಬರಲ್ಲ ಮನೆಗೆ.
ನಿಮ್ಮ ಹೆಸರು?
ಸೀತಮ್ಮ.
ಕಳಸ ತಾಲೂಕಿನ ಸಂಸೆ ಗ್ರಾಮದ ನೆಲೆಬೀಡು ವಾಸಿಯಾದ ನಾವು ದೀಕ್ಷಿತ್ ಅಂತ. ನಾವು ಇದೇ ಊರಲ್ಲಿ ಹುಟ್ಟಿ ಬೆಳೆದವರು. ಕಾಲಕ್ರಮೇಣ ಈ ತೂಗು ಸೇತುವೆ ಸಾವಿರದ ಒಂಬೈನೂರ ತೊಂಬತ್ತೆಂಟು ಕುದುರೆಮುಖ ಕಬ್ಬಿಣ ಅದಿರು ಸಂಸ್ಥೆಯಲ್ಲಿದ್ದಾಗ ನಮಗೆ ಉದ್ಘಾಟನೆ ಮಾಡಿಕೊಟ್ರು. ಈಗ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ ಆಯ್ತು ಈ ಸೇತುವೆ. ನಮಗೆ ಬೇರೆ ಯಾವುದೇ ರೀತಿ ನಮಗೆ ದೊಡ್ಡ ಸೇತುವೆ ಮಾಡಿಕೊಡ್ಲಿಲ್ಲ. ತುಂಬಾ ಕಷ್ಟ, ಇಲ್ಲಿ ಜನವಸತಿ ಜೀವನ ತುಂಬಾ ಕಷ್ಟ ಆಗ್ತಿದೆ ನಮಗೆ. ಆ ಹುಷಾರಿಲ್ದವರಾಗ್ಲಿ, ಇಲ್ಲಾಂದ್ರೆ ನಾವು ಬೇರೆ ನಮ್ಮ ಮನೆಗಳಿಗೆ ಅಕ್ಕಿ ಆಗ್ಲಿ, ಬೇರೆ ರೇಷನ್ ಐಟಮ್ಗಳಾಗ್ಲಿ ನಮಗೆ ತುಂಬಾ ಕಷ್ಟ ಆಗ್ತಿದೆ. ಮಳೆಗಾಲದಲ್ಲಿ ನಾವು ತುಂಬಾ ಕಷ್ಟ ಪಡಬೇಕು. ಈ ವ್ಯವಸ್ಥೆಗಳನ್ನೆಲ್ಲ ನೋಡಿದ್ರೆ ನಾವು ಒಂದು ಐವತ್ತು ಅರವತ್ತು ವರ್ಷ ಇನ್ನೂ ಹಿಂದೆ ಉಳಿದಿದ್ದೇವೆ ಅನ್ನೋ ಅನಿಸ್ತಿದೆ ನಮಗೆ. ಬೇರೆ ಜಿಲ್ಲೆಗಳಾಗ್ಲಿ ಬೇರೆ ತಾಲೂಕು ಎಲ್ಲ ಇಂಪ್ರೂವ್ ಆಗ್ತಿದೆ. ನಮ್ಮ ತಾಲೂಕಲ್ಲಿ ನಮ್ದೊಂದು ಗ್ರಾಮ ಯಾಕೆ ಈ ರೀತಿ ಆಗ್ತಿದೆ ಅನ್ಕೋತ ತುಂಬಾ ಬೇಜಾರಾಗುತ್ತೆ, ನೋವಾಗುತ್ತೆ ನಮಗೆ. ಈ ತೂಗು ಸೇತುವೆಗೆ ಇಪ್ಪತ್ತೇಳು ವರ್ಷ ಆದ್ರೂ ಇವತ್ತುವರೆಗೆ ಒಂದು ಮೇಂಟೆನೆನ್ಸ್ ಸಹ ಇಲ್ಲ ಇದಕ್ಕೆ. ಇದ್ರಲ್ಲಿ ಓಡಾಡ್ಲಿಕ್ಕೂ ಭಯ ಆಗುತ್ತೆ. ಐದ್ ಜನ ಮೇಲೆ ಹೋದ್ರೆ ಈ ತೂಗು ಸೇತುವೆ ಅಲ್ಲಾಡುತ್ತೆ. ಶಾಲಾ ಮಕ್ಕಳು ಹೋಗ್ತಾರೆ ಇದರಲ್ಲಿ. ಶಾಲಾ ಮಕ್ಕಳನ್ನ ಕಳ್ಸ್ಕೊಡ್ಲಿಕ್ಕೆ ಸಹ ಭಯ ಆಗುತ್ತೆ ನಮಗೆ ಇದರಲ್ಲಿ. ನಮಗೆ ಮಳೆಗಾಲ ಶುರು ಆಯ್ತು ಅನ್ಬೇಕಾದ್ರೆ ಮೇ ತಿಂಗಳಲ್ಲೇ ನಾವು ಗೊಬ್ಬರ ಆಗ್ಲಿ ಅಕ್ಕಿಗಳಾಗ್ಲಿ ಮೂರು ನಾಲ್ಕು ಐದು ತಿಂಗಳಿಗೆ ನಾವು ಏನೇನ್ ಬೇಕು ಎಲ್ಲ ಹೊತ್ಕೊಂಡೋಗಿ ಮನೇಲಿ ಇಟ್ಕೊಳ್ಬೇಕು, ಮೊದ್ಲೇ ಶೇಖರಣೆ ಮಾಡ್ಕೊಬೇಕು. ಮಳೆಗಾಲದಲ್ಲಿ ನಾವು ಈಚೆಯಿಂದ ಆಚೆ ಏನು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಮಧ್ಯದಲ್ಲಿ ಏನಾದ್ರು ಹುಷಾರಿಲ್ಲ ಅಂದ್ರೆ, ಇಲ್ಲ ಗರ್ಭಿಣಿಯರಿದ್ರೆ ಅವ್ರನ್ನೆಲ್ಲ ನಾವು ಚೇರ್ ಮೇಲೆ ಕೂರ್ಸ್ಕೊಂಡು ಊರ್ನವರೆಲ್ಲ ಸೇರಿ ಇವತ್ತಿಗೂ ಹೊತ್ಕೊಂಡು ಹೋಗ್ಬೇಕು. ಮೊನ್ನೆ ಸಮೇತ ಒಬ್ರು ಅಜ್ಜಿಗೆ ಸ್ವಲ್ಪ ಪಾರ್ಶ್ವ ಇದಾದಂಗಾಯ್ತು. ಅವ್ರನ್ನ ಊರ್ನವರೆಲ್ಲ ಸೇರಿ ಈ ಸೇತುವೆ ಮುಖಾಂತರ ಹೊತ್ಕೊಂಡೋಗಿ ಕಳಸ ಹೋಗಿ ಕಳಸದಿಂದ ಮಣಿಪಾಲ್ ಕರ್ಕೊಂಡು ಹೋದ್ವು. ಈ ರೀತಿ ಎಲ್ಲ ಸಮಸ್ಯೆಗಳಿದೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಆ, ರಾಜಕಾರಣಿಗಳ ಹತ್ರ ಯಾವುದೇ ಪಕ್ಷ ಪಾರ್ಟಿ ನೋಡಬೇಡಿ, ದಯವಿಟ್ಟು ನಮ್ಮೂರಿಗೆ ಒಂದು ಸೇತುವೆ ಮಾಡಿಕೊಡಿ. ನಾವಿಷ್ಟೇ ನಾವು ಅವ್ರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ಈಗ ಮೊನ್ನೆ ಕೂಡ ಎಂ ಪಿ ಅವರು ಬಂದಿದ್ರು, ಇದ್ರ ಬಗ್ಗೆ ಪ್ರಸ್ತಾಪವನ್ನೇ ಕೂಡ ಮಾಡಿದ್ರು ಅಂತ ಹೇಳ್ತಿದ್ರು.
ಹೌದು ಹೌದು.
ಏನು ಹೇಳಿದ್ರು ಸರ್ ಅದು?
ಅವರು ಬಂದು ಇದೇ ತೂಗು ಸೇತುವೆ ಬಂದು ನೋಡಿದ್ರು. ನಾನು ಇನ್ನೆರಡು ದಿವಸದಲ್ಲಿ ಮತ್ತೆ ನಾನು ಬರ್ತೇನೆ, ಇದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ರು. ಮತ್ತೆ ಏನು ಚಟುವಟಿಕೆಗಳು ಮುಂದುವರೆದಿಲ್ಲ ಸರ್ ಇನ್ನು.
ಇಲ್ಲಿ ಈಗ ನಮ್ಮ ಕ್ಷೇತ್ರ ಶಾಸಕರ ಗಮನಕ್ಕೆಲ್ಲ ತಂದಿದ್ರು.
ಶಾಸಕರ ಗಮನಕ್ಕೆ ಹೋಗಿದೆ, ಅವರು ಅಷ್ಟೇ ಇದ್ರ ಬಗ್ಗೆ ಭಾರಿ ಕಾಳಜಿ ವಹಿಸ್ಲಿಲ್ಲ. ಎಂ ಪಿ ಕುಮಾರಸ್ವಾಮಿ ಅವ್ರ ಪೀರಿಯಡ್ ಅಲ್ಲೂ ಅವರು ಅಷ್ಟೇ ಇದ್ರ ಬಗ್ಗೆ ಯಾರು ಸಹ ಭಾರಿ ಕಾಳಜಿ ವಹಿಸ್ಲಿಲ್ಲ. ಪ್ರತಿಯೊಂದು ಆಶ್ವಾಸನೆ ಕೊಡ್ತಾ ಇದ್ದಾರೆ ಬಿಟ್ರೆ ಆ ಆಶ್ವಾಸನೆಲ್ಲೇ ಬದುಕ್ತಿದೀವಿ ಅಷ್ಟೇ. ನಾವು. ನಾವು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಎಂ ಎಲ್ ಆಗ್ಲಿ ಇಲ್ಲ ಎಂ ಪಿ ಅವರಾಗ್ಲಿ ಪಕ್ಷ ಪಾರ್ಟಿ ನೋಡ್ಬೇಡಿ. ನಮ್ಮ ಊರು, ನಮ್ಮ ಊರಿನ ಜನರು ತುಂಬಾ ಹಿರಿಯ ನಾಗರಿಕರಿದ್ದಾರೆ, ತುಂಬಾ ಚಿಕ್ಕ ಮಕ್ಕಳಿದ್ದಾರೆ. ಮತ್ತೆ ಇಲ್ಲಿಂದ ಹತ್ತರಿಂದ ಹದಿನೈದು ಕಿಲೋಮೀಟರ್ ರಸ್ತೆ ಸಂಪರ್ಕದಲ್ಲಿ ಊರುಗಳಿವೆ, ಮನೆಗಳಿವೆ, ತುಂಬಾ ದೂರ ಇದ್ದಾರೆ. ದಯವಿಟ್ಟು ಈ ಹಿರಿಯರಿದ್ದಾರೆ, ಹುಷಾರಿಲ್ದಾನೆ ಇರೋ ಪೇಷಂಟ್ಗಳಿದ್ದಾರೆ, ದಯವಿಟ್ಟು ಈ ಊರಿಗೆ ಒಂದು ಸೇತುವೆ ಮಾಡ್ಕೊಡಿ. ನಾವು ಅವ್ರ ಹತ್ರ ಅಷ್ಟೇ ಕೇಳ್ಕೊಳ್ಳೋದು, ಬೇರೆ ಏನು ಕೇಳ್ತಾ ಇಲ್ಲ.
ಮೊನ್ನೆ.
ತಮ್ಮ ಹೆಸರು ದೀಕ್ಷಿತ್ ಅಂತ.
ಇದು ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಯ ನೆಲ್ಲಿಬೀಡು ಎಂಬುವಂಥ ಒಂದು ಪ್ರದೇಶ. ಆದರೆ ಇಲ್ಲಿ ಭದ್ರಾ ನದಿಗೆ ಅಡ್ಡಲಾಗಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೆ ಎಸ್ ಎಲ್ ಕಂಪನಿ ಇದ್ದಿದ್ದಾಗ ಒಂದು ತೂಗು ಸೇತುವೆ ನಿರ್ಮಾಣ ಮಾಡಿದ್ರು. ಇಲ್ಲಿ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತಕ್ಕೂ ಅಧಿಕವಾದಂತಹ ಎಲ್ಲ ಆ ಜಾತಿ ಇರುವಂತಹ ಒಂದು ಜನಸಂಖ್ಯೆ ಇರುವಂತಹ ಒಂದು ಪ್ರದೇಶ. ಇಪ್ಪತ್ತು ವರ್ಷಗಳಿಂದ ಇವು ಇದೇ ಪ್ರದೇಶದಲ್ಲಿ ವಾಸವಾಗಿದ್ದಾರೆ. ಆದ್ರೆ ಇವತ್ತಿನ ತನಕನೂ ಒಂದು ನಮ್ಗೆ ಯಾವುದೇ ರೀತಿಯಾದ ವಾಹನ ಸಂಚಾರಕ್ಕೆ ಸೇತುವೆ ವ್ಯವಸ್ಥೆ ಇಲ್ಲ. ನಾವೇನಿದ್ರು ಕಾಲ್ನಡಿಗೆ ಮುಖಾಂತರ ದಿನನಿತ್ಯ ಬೆಳಿಗ್ಗೆ ಸಂಜೆ ಶಾಲೆ ಮಕ್ಕಳಾಗಿರ್ಬೋದು ಅಥವಾ ವಯೋವೃದ್ಧರಾಗಿರ್ಬೋದು ಅಥವಾ ಆರೋಗ್ಯ ಸಮಸ್ಯೆ ಇರೋರಾಗಿರ್ಬೋದು, ಯಾವುದೇ ರೀತಿಯಾದ ದಿನನಿತ್ಯ ನಾವು ಇದೇ ತೂಗು ಸೇತುವೆಯಲ್ಲಿ ನಾವು ದಿನನಿತ್ಯ ಸಂಚಾರ ಮಾಡಬೇಕಾಗಿದೆ. ಆಯ್ತಾ? ಯಾರಿಗಾದ್ರೂ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ರೆ ನಾವು ಇದು ಮುಖ್ಯ ರಸ್ತೆಗೆ ಹೋಗ್ಬೇಕಾದ್ರೆ ಸುಮಾರು ಏಳು ಎಂಟು ಕಿಲೋಮೀಟರ್ ದೂರದಿಂದ ಅವ್ರನ್ನ ಜೋಲಿ ಮುಖಾಂತರ ಇಲ್ಲ ಅಂತ ಹೇಳಿದ್ರೆ ಚೇರಲ್ಲಿ ಕೂರಿಸ್ಕೊಂಡು ಎರಡು ಮೂರು ಜನ ಹೊತ್ಕೊಂಡ್ಬಂದು ಅವ್ರನ್ನ ಮುಖ್ಯ ರಸ್ತೆ ಸಾಗಿಸಿ ಅವ್ರನ್ನ ಲಾಸ್ಟಿಗೆ ಒನ್ not ಏಟಲ್ಲಿ ಹಾಕೊಂಡು ಆ ಮಣಿಪಾಲು ಇಲ್ಲ ಅಂತ ಹೇಳಿದ್ರೆ ನಮ್ದು ಇಲ್ಲಿ ಸ್ಥಳೀಯ ಕಳಸ ಹಾಸ್ಪಿಟ್ಲು, ಇಲ್ಲ ಆಗ್ಲಿಲ್ಲ ಅಂತ ಹೇಳಿದ್ರೆ ಮಂಗಳೂರು ಆ ಕಡೆಗೆ ಸಾಗಿಸಬೇಕಾದ ಪರಿಸ್ಥಿತಿ ನಮ್ದಾಗಿದೆ. ಸುಮಾರು ಎರಡು ದಿನಗಳ ಹಿಂದೆ ನಮ್ಮ ಸಂಬಂಧಿಕರೊಬ್ಬರ ಅಜ್ಜಿಗೆ ಪಾರ್ಶ್ವವಾಯು ಹಾಕೊಂಡು ಸಂಜೆ ಏಳು ಗಂಟೆ ಸಮಯದಲ್ಲಿ ಅವರನ್ನು ಇದೆ ಅಂತ ಹೇಳಿದ್ರೆ ರಸ್ತೆ ಮಾರ್ಗವಿಲ್ದೇನೆ ಅವ್ರನ್ನ ಇದು ನಮಗೆ ಭದ್ರಾ ನದಿ ಅಡ್ಡಲಾಗಿರೋದ್ರಿಂದ ಇವಾಗ ತೂಗು ಸೇತುವೆ ಮುಖಾಂತರ ಅವ್ರನ್ನ ಲಾಸ್ಟಿಗೆ ಅವ್ರನ್ನ ಜೋಳಿಗೆ ಮುಖಾಂತರ ಹೊತ್ಕೊಂಡೋಗಿ ಮುಖ್ಯ ರಸ್ತೆಗೆ ಸಾಗಿಸಿ ಕಳಸ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಲ್ಲಿ ಆಗಲ್ಲ ಅಂತ ತಿಳ್ಕೊಂಡು ಲಾಸ್ಟಿಗೆ ಮಣಿಪಾಲ ಆಸ್ಪತ್ರೆ ದಾಖಲು ಮಾಡಲಾಗಿದೆ. ಈಗ ನಾವು ಸುಮಾರು ಇದಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ನಿರಂತರ ಪ್ರಯತ್ನ. ನಮಗೆ ಸೂ ಇದು ತೂಗು ಇದು ತೂಗು ಸೇತುವೆ ಮಾತ್ರ ಇದೆ, ಒಂದು ಮುಳುಗು ಸೇತುವೆ ಸೇತುವೆ ಮಾಡಿಕೊಡಿ ಅಂತ ತಿಳ್ಕೊಂಡು ಪ್ರತಿ ಎಲ್ಲಾ ಜನಪ್ರತಿನಿಧಿಗಳ ಹತ್ರ ನಾವು ಮನವಿ ಮಾಡ್ಕೊಳ್ತಾ ಬರ್ತಾ ಇದ್ದೇವೆ.
ಆದ್ರೆ ಇಲ್ಲಿ ತನಕನೂ ನಮಗೆ ಕೇವಲ ನಮ್ಮ ಪ್ರಯತ್ನ ಮಾತ್ರ ಆಗಿದೆ, ಯಾವುದೇ ಕಾರಣಕ್ಕೂ ಫಲ ದೊರಕ್ತಾ ಇಲ್ಲ. ಸುಮಾರು ಒಂದು ತಿಂಗಳ ಹಿಂದೆ ನಮಗೆ ಇದಕ್ಕೆ ಮಾನ್ಯ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಸರ್ ಸಹ ಇದಕ್ಕೆ ಈ ಸ್ಥಳಕ್ಕೆ ಆಗಮಿಸಿದ್ರು. ಅವರಲ್ಲೂ ಸಹ ನಾವು ಇದಕ್ಕೆ ಅವರು ಅವರಿಗೆ ಪತ್ರಿಕೆ ಮುಖಾಂತರ ಆಗಲಿ ಪ್ರತಿಯೊಂದು ಸಹ ಅವರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೀವಿ. ಅವರು ನಮಗೆ ಅದು ಭರವಸೆ ಕೊಟ್ಟು ಹೋಗಿದ್ದಾರೆ, ನಾವು ಮಾಡ್ಕೊಡ್ತೀವಿ ನೋಡೋಣ ತಿಳ್ಕೊಂಡು ಅಂತ ಹೇಳಿ. ಅದೇ ದಯಮಾಡಿ ನಾವು ಇವಾಗ ಮಾಡಕು ಇದು ನಿಮ್ಮ ಮಾಧ್ಯಮ ಮುಖಾಂತರ ನಮ್ಮ ಸಮಸ್ಯೆಗೆ ದಯಮಾಡಿ ಒಂದು ನಮಗೆ ಪರಿಹಾರ ದೊರಕಿಸಿಕೊಡಿ ಅಂತ ತಿಳ್ಕೊಂಡು ಅಂತೇಳಿ ಇಡೀ ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್, ಪ್ರಶಾಂತ್ ಅಂತ ಹೇಳಿ.
ದೂರ ನೀವು?
ನಾವು ನೆಲ್ಲಿಬಿಡಿಗೆ.
ನೆಲ್ಲಿಬೀಡು ಎಂತಕ್ಕೆ? ಯಾವ ಕಡೆ ಹೋಗೋರು ನೀವು?
ನಾವು ಇಲ್ಲಿ ನೆಲ್ಲಿಬಿಡಿಗೆ.
ನೆಲ್ಲಿಬೀಡು.
ಹ್ಞೂ ಹುಷಾರಿಲ್ಲ ಯಾವಾಗೂ ನಮಗೆ, ಯಾವಾಗಲೂ ಪೇಷಂಟೇ. ತಿಂಗ್ಳು ತಿಂಗ್ಳಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಎಂತ ಮಾಡೋದು? ಮಳೆಗಾಲದಾಗೆಲ್ಲ ನಡೆಯೋದು ಕಷ್ಟ, ಇಲ್ಲಿಗೆ ಬರೋದೇ ಕಷ್ಟ ಆಗಿದೆ.
ದಿನನಿತ್ಯ ಇದೇ ಇದರಲ್ಲೇ ಹೋಗ್ಬೇಕು ನೀವು?
ಇದರಲ್ಲೇ ಹೋಗ್ಬೇಕು. ಹ್ಞೂ.
ಇದು ಈಗ ಬೇರೆ ತೂಗು ಸೇತುವೆ ಭಾರಿ ಡೇಂಜರ್ ಪ್ಲೇಸಲ್ಲಿ ಇದೆ ಅಂತ ಹೇಳ್ತಾರಲ್ಲ, ಹೆಂಗೆ ನಡ್ಕೊಂಡು ಹೋಗ್ತೀರಾ ಮತ್ತೆ?
ಎಂತ ಮಾಡೋದು, ತುಂಬ ವರ್ಷ ಆಯ್ತಲ್ಲ ಇದು ಆಗಿ.
ಇಲ್ಲಿ ರೇಷನಿಗ ಹೊತ್ಕೊಂಡೇ ಹೋಗ್ಬೇಕಲ್ವಾ?
ಹೌದು. ಹ್ಞೂ, ಹೌದು.
ಎಷ್ಟು ದೂರ ಆಗುತ್ತೆ ನಿಮ್ಮ ಮನೆಗೆ ಹೊತ್ಕೊಂಡು ಹೋಗೋತ್ತಿಗೆ?
ನಮ್ಮ ಮನೆಗೆ ಇವಾಗಂತೂ ಮೂರು ಕಿಲೋಮೀಟ್ರ್ ಆಗುತ್ತೆ.
ಮೂರು ಕಿಲೋಮೀಟ್ರು. ತಿಂಗಳಿಗೊಂದ್ಸಲ ಇದೇ ಥರ ಮಳೆ ಬಂದ್ರೂ ಅಷ್ಟೇ ಅಲ್ವಾ?
ಹಾಂ, ಬಂದರೂ ಅಷ್ಟೇ, ಬಿಟ್ಟರೂ ಅಷ್ಟೇ, ಬರಲೇಬೇಕು.
ಇವು ವೆಹಿಕಲ್ ವೆಹಿಕಲ್ ಯಾವುದು ಬರಲ್ಲ?
ಯಾವುದೂ ಇಲ್ಲ. ತಲೆ ಹೊರೆ ಮೇಲೆ ಹೊತ್ಕೊಂಡು ಹೋಗ್ಬೇಕು.
ಹ್ಞೂ. ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ ಹೊತ್ಕೊಂಡು?
ಎರಡು ಮೂರು ಕಿಲೋಮೀಟ್ರ್.
ಮೂರು ಕಿಲೋಮೀಟ್ರ್ ಹೋಗ್ಬೇಕು.
ಹ್ಞೂ.
ವೆಹಿಕಲ್ ಯಾವುದು ಹೋಗಲ್ಲ ಈ ಕಡೆ?
ಇಲ್ಲ, ಏನಿಲ್ಲ, ಯಾವುದೂ ಇಲ್ಲ.
ತಿಂಗಳಿಗೊಂದ್ಸಲ ಈಗ ರೇಷನ್ ಕೊಟ್ಟಾಗ ನೀವು ಹಿಂಗೇನೆ ಬರಬೇಕು.
ಹ್ಞೂ ಹ್ಞೂ ಬೇರೆ ಸಾಮಾನು ಬೇಕಾದಾಗ ಬಂದು ಅಂಗಡಿ ತಗೋಬೇಕು, ಅದು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಸೊಸೈಟಿಗೆ ಅಕ್ಕಿ ಕೊಟ್ಟರು ಅದು ಹೊತ್ಕೊಂಡೇ ಹೋಗ್ಬೇಕು.
ಹೊತ್ಕೊಂಡೇ ಹೋಗ್ಬೇಕು.
ಹ್ಞೂ, ಬೇಸಿಗೆ ಬರೋ ತನಕ ಯಾವ ವ್ಯವಸ್ಥೆ ಇಲ್ಲ ನೋಡಿ ನಮಗೆ. ಇಷ್ಟು ದೊಡ್ಡ ಇದು ಐತಲ್ಲ, ಒಂದು ಸೇತುವೆ ಮಾಡೋಕ್ಕೆ ಇವರು ವೇಗತಿ ಆಗಲ್ಲ ಅಂತ ಹೇಳಿ ಮತ್ತು ಓಟ್ ಕೇಳಕ್ಕೆ ಬರ್ತಾರಲ್ಲ ಮನೆ ಮನೆಗೆ, ಅವತ್ತು ಅವ್ರು ಹೊಡಿಬೇಕು, ಹಾರ ಹಾಕಿ ಕಳಿಸ್ಬೇಕು.
ನಮಸ್ತೆ.
ನಮಸ್ತೆ.
ಏನ್ ಸಮಾಚಾರ, ಆರಾಮ?
ಹಾ, ಏನು ಗ್ಯಾಸ್ ಎಲ್ಲ ಹೊತ್ಕೊಂಡು ಹೋಗ್ತಿದ್ರಿ?
ಗ್ಯಾಸ್ ಖಾಲಿ ಆಗಿದೆ, ಹಂಗಾಗಿ ಹೊತ್ಕೊಂಡು ಹೋಗ್ತಾ ಇದ್ದೀನಿ.
ಅಲ್ಲ,
ಏನು?
ಗಾಡಿ ಎಲ್ಲ ಬರೋದಿಲ್ಲ ಅಲ್ಲ?
ಇಲ್ಲ.
ಇಲ್ಲಿಂದ ರೋಡ್ ಸೈಡ್ಗೆ ತಗೊಂಡು ಹೋಗ್ಬೇಕು.
ತಗೊಂಡು ಹೋಗ್ಬೇಕು.